ಅಸ್ಸಲಾಮು ಅಲೈಕುಂ. ಪ್ರೀತಿಯ ವೀಕ್ಷಕರೇ, ಇವತ್ತಿನ ನಮ್ಮ ವಿಷಯ ತರಾವೀಹ್ ನಮಾಝಿನ ಪ್ರತಿಫಲ. ಇದನ್ನು ಕೇಳಿದರೆ ಜೀವನದಲ್ಲಿ ಒಮ್ಮೆಯೂ ತರಾವೀಹ್ ನಮಾಜನ್ನು ಮೊಟಕುಗೊಳಿಸಲು ನಿಮಗೆ ಸಾಧ್ಯವಿಲ್ಲ. ಎಷ್ಟು ದೊಡ್ಡ ತರಾವೀಹ್ ಕಳ್ಳನಾದರೂ ಸರಿ, ಇದನ್ನು ಕೇಳಿದರೆ ಖಂಡಿತವಾಗಿಯೂ ಅವನು ಇಂದಿನಿಂದ ತರಾವೀಹ್ ನಮಾಜಿಗೆ ಹೋಗುವನು. ಕಾರಣ ಅಷ್ಟೊಂದು ಪ್ರತಿಫಲವಾಗಿದೆ ತರಾವೀಹ್ ನಮಾಜಿಗೆ ಅಲ್ಲಾಹನು ನಮಗೆ ಕೊಡುತ್ತಿರುವುದು. ಒಂದೊಂದು ದಿನ ಒಂದೊಂದು ಪ್ರತಿಫಲವಾಗಿದೆ ತರಾವೀಹ್ ನಮಾಜಿಗೆ ಅಲ್ಲಾಹನು ಕೊಡುತ್ತಿರುವುದು. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ನಿಮ್ಮಲ್ಲಿ ನನ್ನ ಒಂದು ವಿನಂತಿ. ನನ್ನ ಈ ಯೂಟ್ಯೂಬ್ ಚಾನೆಲ್ ಹೆಸರು MangloreVoiceKannada. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ತರಾವೀಹ್ ನಮಾಝಿನ ಪ್ರತಿಫಲಗಳು. ಒಂದನೆಯ ರಾತ್ರಿ ತಾಯಿಯು ನಮಗೆ ಜನ್ಮ ನೀಡಿದ ದಿನದಂತೆ ಪಾಪಗಳಿಂದ ಮುಕ್ತವಾಗುವನು. ಎರಡನೇ ರಾತ್ರಿಯ ತರಾವೀಹ್ ನಮಾಝಿನ ಪ್ರತಿಫಲ ನಮ್ಮ ವಿಶ್ವಾಸಿಗಳಾದ ತಂದೆ ತಾಯಂದಿರ ಪಾಪಗಳನ್ನು ಅಲ್ಲಾಹನು ಮನ್ನಿಸುವನು. ಮೂರನೆಯ ರಾತ್ರಿಯ ಪ್ರತಿಫಲ ನಾವು ಹಿಂದೆ ಮಾಡಿದ ಎಲ್ಲ ಪಾಪಗಳನ್ನು ಮನ್ನಿಸಲಾಗಿದೆ ಎಂದು ಒಂದು ಮಲಕ್ ಅರ್ಶಿನ ಕೆಳಭಾಗಕ್ಕೆ ಬಂದು ಹೇಳುತ್ತದೆ. ನಾಲ್ಕನೆಯ ರಾತ್ರಿಯ ತರಾವೀಹ್ ನಮಾಝಿನ ಪ್ರತಿಫಲ ತೌರಾತ್, ಇಂಜೀಲ್, ಜಬೂರ್, ಕುರ್ಆನ್ ಶರೀಫ್ ಓದಿದ ಪ್ರತಿಫಲ ಲಭಿಸುತ್ತದೆ. ಐದನೇ ರಾತ್ರಿಯ ಪ್ರತಿಫಲ ಮಸ್ಜಿದುಲ್ ಹರಾಮ್, ಮಸ್ಜಿದುನ್ ನಬವಿ, ಮಸ್ಜಿದುಲ್ ಅಕ್ಸಾದಲ್ಲಿ ನಮಾಜ್ ಮಾಡಿದ ಪ್ರತಿಫಲ ಸಿಗುವುದು. ಆರನೆಯ ರಾತ್ರಿಯ ಪ್ರತಿಫಲ ಬೈತುಲ್ ಮಹಮೂರ್ ತವಾಫ್ ಮಾಡಿದ ಪ್ರತಿಫಲ ಮಾತ್ರವಲ್ಲದೆ ಭೂಲೋಕದ ಎಲ್ಲ ಕಲ್ಲು ಮಣ್ಣಿನ ಕಣಗಳು ಅವನ ಪಾಪಮುಕ್ತಿಗಾಗಿ ಪ್ರಾರ್ಥನೆ ಮಾಡುತ್ತದೆ. ಏಳನೆಯ ರಾತ್ರಿಯ ತರಾವೀಹ್ ನಮಾಝಿನ ಪ್ರತಿಫಲ ಫಿರ್ಔನ್, ಹಾಮಾನ್ ಇವರ ವಿರುದ್ಧ ಮೂಸಾ ನಬಿಯವರಿಗೆ ಸಹಾಯ ಮಾಡಿದ ಪ್ರತಿಫಲ ದೊರೆಯುತ್ತದೆ. ಎಂಟನೆಯ ರಾತ್ರಿಯ ಪ್ರತಿಫಲ ಇಬ್ರಾಹಿಂ ನಬಿಯವರಿಗೆ ಸಹಕರಿಸಿದ ಪ್ರತಿಫಲ. ಒಂಬತ್ತನೆಯ ರಾತ್ರಿಯ ತರಾವೀಹ್ ನಮಾಝಿನ ಪ್ರತಿಫಲ ಒಂದು ಪ್ರವಾದಿಯವರು ಮಾಡಿದ ಇಬಾದತಿನ ಪ್ರತಿಫಲ ದೊರೆಯುತ್ತದೆ. ಹತ್ತನೆಯ ರಾತ್ರಿಯ ಪ್ರತಿಫಲ ದುನಿಯಾ ಮತ್ತು ಪರಲೋಕದಲ್ಲಿ ವಿಜಯಿಯಾದ ಫಲ. ಹನ್ನೊಂದನೆಯ ರಾತ್ರಿಯ ಪ್ರತಿಫಲ ಹುಟ್ಟಿದ ದಿನದಂತೆ ಪಾಪ ಮುಕ್ತನಾಗಿ ಮರಣ ಹೊಂದುವನು. ಹನ್ನೆರಡನೆಯ ರಾತ್ರಿಯ ಪ್ರತಿಫಲ ಪೂರ್ಣ ಚಂದ್ರನ ಪ್ರಕಾಶದಂತೆ ಮಿನುಗುವ ಮುಖದೊಂದಿಗೆ ಪರಲೋಕಕ್ಕೆ ಬರುವನು. ಹದಿಮೂರನೇ ರಾತ್ರಿಯ ಪ್ರತಿಫಲ ಎಲ್ಲ ತಪ್ಪುಗಳಿಂದ ಮುಕ್ತನಾಗಿ ನಾಳೆ ಪರಲೋಕಕ್ಕೆ ಬರುವನು. ಹದಿನಾಲ್ಕನೇ ರಾತ್ರಿಯ ಪ್ರತಿಫಲ ಅವನು ತರಾವೀಹ್ ನಮಾಜ್ ಮಾಡಿದ್ದಾನೆ ಎಂದು ಮಲಕುಗಳು ಸಾಕ್ಷಿ ನಿಲ್ಲುವರು. ಆ ಕಾರಣದಿಂದ ವಿಚಾರಣೆ ಇರುವುದಿಲ್ಲ. ಹದಿನೈದನೆಯ ರಾತ್ರಿಯ ಪ್ರತಿಫಲ ಮಲಕುಗಳು ಅವನಿಗೆ ರಹ್ಮತಿಗೆ ಬೇಕಾಗಿ ದುಆ ಮಾಡುವರು. ಹದಿನಾರನೆಯ ರಾತ್ರಿಯ ಪ್ರತಿಫಲ ಅಲ್ಲಾಹು ನರಕದಿಂದ ರಕ್ಷಣೆ ನೀಡಿ ಸ್ವರ್ಗವನ್ನು ನೀಡುವುದು ಎಂದು ಬರೆಯಲ್ಪಡುವನು. ಹದಿನೇಳನೆಯ ರಾತ್ರಿಯ ಪ್ರತಿಫಲ ಅಂಬಿಯಾ ಮುರ್ಸಲುಗಳಿಗೆ ಸಿಗುವ ಪ್ರತಿಫಲವಾಗಿದೆ. ಹದಿನೆಂಟನೆಯ ರಾತ್ರಿಯ ಪ್ರತಿಫಲ ನಿನಗೂ ನಿನ್ನ ತಂದೆ ತಾಯಿಗೂ ಅಲ್ಲಾಹುವಿನ ತೃಪ್ತಿ ಇದೆ ಎಂದು ಮಲಕ್ ಕೂಗಿ ಹೇಳುತ್ತದೆ.
ಹತ್ತೊಂಬತ್ತನೆಯ ರಾತ್ರಿಯ ಪ್ರತಿಫಲ ಜನ್ನಾತುಲ್ ಫಿರ್ದೌಸಿನಲ್ಲಿ ಉನ್ನತ ಸ್ಥಾನ ಕೊಡುವನು. ಇಪ್ಪತ್ತನೆಯ ರಾತ್ರಿಯ ಪ್ರತಿಫಲ ಸಜ್ಜನರ ಮತ್ತು ಶುಹದಾಗಳ ಪ್ರತಿಫಲ ಕೊಡುವನು. ಇಪ್ಪತ್ತೊಂದನೆಯ ರಾತ್ರಿಯ ಪ್ರತಿಫಲ ಪ್ರಕಾಶಭರಿತ ಒಂದು ಭವನವನ್ನು ಅವನಿಗೆ ಸ್ವರ್ಗದಲ್ಲಿ ನಿರ್ಮಿಸುವನು. ಇಪ್ಪತ್ತೆರಡನೆಯ ರಾತ್ರಿಯ ಪ್ರತಿಫಲ ಅಂತ್ಯ ದಿನದಲ್ಲಿ ಭಯವಿಲ್ಲದೆ ಅವನು ಬರುವನು. ಇಪ್ಪತ್ತ ಮೂರನೆಯ ರಾತ್ರಿಯ ಪ್ರತಿಫಲ ಸ್ವರ್ಗದಲ್ಲಿ ಅವನಿಗೆ ಒಂದು ಪಟ್ಟಣವನ್ನು ಅಲ್ಲಾಹು ನಿರ್ಮಿಸುವನು. ಇಪ್ಪತ್ತ ನಾಲ್ಕನೆಯ ರಾತ್ರಿಯ ಪ್ರತಿಫಲ ಇಪ್ಪತ್ತ ನಾಲ್ಕು ಪ್ರಾರ್ಥನೆಗಳಿಗೆ ಉತ್ತರ ಸಿಗಲಿದೆ. ಇಪ್ಪತ್ತೈದನೆಯ ರಾತ್ರಿಯ ಪ್ರತಿಫಲ ಕಬರ್ ಶಿಕ್ಷೆಯಿಂದ ಅವನಿಗೆ ರಕ್ಷಣೆ ಸಿಗುತ್ತದೆ. ಇಪ್ಪತ್ತಾರನೆಯ ರಾತ್ರಿಯ ಪ್ರತಿಫಲ ನಲವತ್ತು ವರ್ಷ ಇಬಾದತ್ತು ಮಾಡಿದ ಪ್ರತಿಫಲ ಅಲ್ಲಾಹು ಕೊಡುವನು. ಇಪ್ಪತ್ತೇಳನೆಯ ರಾತ್ರಿಯ ಪ್ರತಿಫಲ ಅಂತ್ಯ ದಿನದಲ್ಲಿ ಮಿಂಚಿನ ವೇಗದಲ್ಲಿ ಸಿರಾತ್ ಸೇತುವೆಯನ್ನು ದಾಟುವನು. ಇಪ್ಪತ್ತೆಂಟನೆಯ ರಾತ್ರಿಯ ಪ್ರತಿಫಲ ಸ್ವರ್ಗದಲ್ಲಿ ಅವನ ಸ್ಥಾನವನ್ನು ದರ್ಜವನ್ನು ಅಲ್ಲಾಹು ಹೆಚ್ಚಿಸುವನು. ಇಪ್ಪತ್ತೊಂಬತ್ತನೆಯ ರಾತ್ರಿಯ ಪ್ರತಿಫಲ ಸ್ವೀಕಾರ ಮಾಡಿದ ಸಾವಿರ ಹಜ್ಜಿಗಳ ಪ್ರತಿಫಲ ಸಿಗುವುದು. ಮೂವತ್ತನೆಯ ರಾತ್ರಿಯ ಪ್ರತಿಫಲ ಸ್ವರ್ಗದ ಹಣ್ಣು ಹಂಪಲುಗಳನ್ನು ತಿನ್ನು, ಸಲ್ಸಬೀಲ್ ನದಿಯಲ್ಲಿ ಸ್ನಾನ ಮಾಡು, ಹೌದುಲ್ ಕೌಸರ್ ಕುಡಿ, ನಾನು ನಿನ್ನ ರಬ್, ನೀನು ನನ್ನ ಅಡಿಮ ಎಂದು ಅಲ್ಲಾಹು ಹೇಳುವನು. ರಮಲಾನಿನಲ್ಲಿ ತಪ್ಪದೆ ಇನ್ನು ಬರುವ ತರಾವೀಹ್ ನಮಾಜನ್ನು ತಪ್ಪದೆ ಪ್ರತಿಯೊಬ್ಬರು ಮಾಡಿ. ಎಷ್ಟೊಂದು ಪ್ರತಿಫಲವಾಗಿದೆ ಈ ತರಾವೀಹ್ ನಮಾಜಿಗೆ ಅಲ್ಲಾಹನು ಕೊಡುತ್ತಿರುವುದು. ಯಾರು ಮಿಸ್ ಮಾಡಿಕೊಳ್ಳಬೇಡಿ. ಪ್ರತಿಯೊಬ್ಬರು ಇಂದಿನಿಂದಲೇ ಶುರು ಮಾಡಿ. ಇಷ್ಟರ ತನಕ ತರಾವೀಹ್ ನಮಾಜ್ ಶುರು ಮಾಡದ ಯಾರಾದರೂ ನಿಮ್ಮ ಬಳಿಯಲ್ಲಿ ಇದ್ದರೆ ಖಂಡಿತವಾಗಿಯೂ ಅವರಿಗೂ ಇದನ್ನು ಕೇಳಿಸಿ. ಅವರನ್ನು ಇಂದಿನಿಂದಲೇ ತರಾವೀಹ್ ನಮಾಜ್ ಮಾಡಲು ನೀವು ಕರೆತನ್ನಿ. ಅಲ್ಲಾಹನು ನಿಮಗೂ ಅವರಿಗೂ ನಮಗೂ ಎಲ್ಲರಿಗೂ ಅಲ್ಲಾಹನು ಬರ್ಕತ್ ನೀಡಲಿ ಮತ್ತು ಸ್ವರ್ಗವನ್ನು ದಯಪಾಲಿಸಲಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋ ನಿಲ್ಲಿಸುತ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.